ಈಗ ಅವ್ರು ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಂಥ ವಿಷಯ. ಈಗ ಒಂದು ಪಕ್ಷದಿಂದ ಆಯ್ಕೆಯಾಗಿ ಬಂದ ಮೇಲೆ ಈ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿರಬೇಕು. ಇಲ್ಲ, ನಾವು ಹಿಂದೆ ರಾಜೀನಾಮೆ ಕೊಟ್ಟು ಬಂದ್ವಿ, ನಾವು ಕೂಡ ಅವರು ಜೊತೆಗೆ ಇದ್ಕೊಂಡು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಂದ ಆ ರೀತಿ ಆ, ರಾಜೀನಾಮೆ ಅವ್ರು ಕೊಡೋ ಇಂಗಿತ ಇತ್ತು ಅಂತ ಹೇಳಿದರೆ ಕೊಡ್ ಕೊಡ್ಬೋದು ಅವರ ಇದು ಒಳ್ಳೆಯದು. ಯಾಕೆಂದರೆ ಸುಮ್ಮನೆ ಆ ಪಕ್ಷದ ಈ ಪಕ್ಷದಲ್ಲಿರೋದು ಆ ಪಕ್ಷದವ್ರ ಜೊತೆ ಓಡಾಡೋದು ಭಾರತೀಯ ಜನತಾ ಪಕ್ಷಕ್ಕೆ ಒಂಥರ ಮುಜುಗರವನ್ನು ಉಂಟು ಮಾಡ್ತದೆ. ಆದ್ದರಿಂದ ಅವ್ರಿಗೆ ಏನು ನಿರ್ಧಾರ ತಗೊಳ್ತಾರೆ ಅದು ಬೈ ಬೇಗ ತಗೊಳ್ಳೋದು ಭಾಳ ಒಳ್ಳೆಯದು. ಈಗ ಅವ್ರು ಹೋಗೋದು ಬಿಡೋದು ಅವ್ರಿಗೆ ಬಿಟ್ಟಂಥ ವಿಷಯ. ಈಗ ಒಂದು ಪಕ್ಷದಿಂದ ಆಯ್ಕೆಯಾಗಿ ಬಂದ ಮೇಲೆ ಈ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿರಬೇಕು. ಇಲ್ಲ, ನಾವು ಹಿಂದೆ ರಾಜೀನಾಮೆ ಕೊಟ್ಟು ಬಂದ್ವಿ, ನಾವು ಕೂಡ ಅವರು ಜೊತೆಗೆ ಇದ್ಕೊಂಡು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟು ಬಂದ ಆ ರೀತಿ ಆ, ರಾಜೀನಾಮೆ ಅವ್ರು ಕೊಡೋ ಇಂಗಿತ ಇತ್ತು ಅಂತ ಹೇಳಿದರೆ ಕೊಡ್ ಕೊಡ್ಬೋದು ಅವರ ಇದು ಒಳ್ಳೆಯದು. ಯಾಕೆಂದರೆ ಸುಮ್ಮನೆ ಆ ಪಕ್ಷದ ಈ ಪಕ್ಷದಲ್ಲಿರೋದು ಆ ಪಕ್ಷದವ್ರ ಜೊತೆ ಓಡಾಡೋದು ಭಾರತೀಯ ಜನತಾ ಪಕ್ಷಕ್ಕೆ ಒಂಥರ ಮುಜುಗರವನ್ನು ಉಂಟು ಮಾಡ್ತದೆ. ಆದ್ದರಿಂದ ಅವ್ರಿಗೆ ಏನು ನಿರ್ಧಾರ ತಗೊಳ್ತಾರೆ ಅದು ಬೈ ಬೇಗ ತಗೊಳ್ಳೋದು ಭಾಳ ಒಳ್ಳೆಯದು.